ನಿರಂತರವಾದ ಕಾರ್ಯಕ್ರಮದ ಮಧ್ಯೆ ಇಫ್ತಾರ್ ಕೂಟವನ್ನ ಕಳೆದ ಎರಡು ವರ್ಷಗಳಿಂದ ರಂಜಾನ್ ತಿಂಗಳ ಮೂವತ್ತು ದಿನವೂ ಕೂಡ ಇಫ್ತಾರನ್ನ ಮಾಡುವಂತಹ ಅತ್ಯಂತ ದುರ್ಬಲರಿಗೆ, ಇಫ್ತಾರ್ ಮಾಡಲಿಕ್ಕೆ ಕಷ್ಟಪಡುವಂಥವರಿಗೆ, ಮಂಗಳೂರಿಗೆ ದುಡಿಮೆಗಾಗಿ ಬರುವಂತಹ ಕಾರ್ಮಿಕರಿಗಾಗಿ, ಮಂಗಳೂರಿಗೆ ಪ್ರವಾಸಕ್ಕೆ ಬರುವಂತಹ ಪ್ರವಾಸಿಗರಿಗಾಗಿ, ಅದರ ಜೊತೆಯಲ್ಲಿ ಉಪವಾಸ ಸಂದರ್ಭದಲ್ಲಿ ತಮ್ಮವರನ್ನ ಸೇರಿಕೊಳ್ಬೇಕನ್ನುವಂಥ ತವಕದಲ್ಲಿ ಧಾವಂತದಲ್ಲಿ ತರಾತುರಿಯಲ್ಲಿ ಮನೆಗೆ ಹೋಗುವಂತ ಹೋಗುವಾಗ ಅಪಘಾತಗಳು ಸಂಭವಿಸಬಾರದೆನ್ನುವಂಥ ನಿಟ್ಟಿನಲ್ಲಿ ಬರುವಂಥವರು, ಹೀಗೆ ನಮ್ಮ ಊರಿನ ಹೊರ ರಾಜ್ಯದ ಕಾರ್ಮಿಕರು ದುಡಿಯುವಂತಹ ಜನರನ್ನ ಕರೆಸಿ ಈ ಒಂದು ಇಫ್ತಾರ್ ಕೂಟವನ್ನ ನಾವು ಆಯೋಜನೆ ಮಾಡ್ತಾ ಬಂದಿದೆ. ಈ ಒಂದು ಇಫ್ತಾರ್ನ ಕಾರ್ಯಕ್ರಮದಲ್ಲಿ ಸಮಾಜದಲ್ಲಿ ಅತ್ಯಂತ ದಮನಕ್ಕೊಳಗಾದಂತಹ, ಸಮಾಜದ ಅಂಚಿಗೆ ತಳ್ಳಲ್ಪಟ್ಟಂತಹ, ಯಾರೂ ಕೂಡ ಗುರುತಿಸದಂತಹ, ಯಾರೂ ಕೂಡ ಹತ್ತಿರ ಸೇರಿಸದಂತಹ ಬಂಧುಗಳನ್ನ ಈ ಒಂದು ಇಫ್ತಾರ್ನ ಮೂಲಕ ಅವರನ್ನ ಪ್ರೀತಿಸುವಂತಹ, ಅವರನ್ನ ಹತ್ತಿರ ಸರಿಸುವಂತಹ ಕಾರ್ಯಕ್ರಮವನ್ನ ಅಲ್ ಕಸ್ವಾ ಫ್ರೆಂಡ್ಸ್ ಗ್ರೂಪ್ ಈ ಒಂದು ವರ್ಷದಲ್ಲಿ ಮಾಡಿದೆ. ಈ ಅಲ್ ಕಸ್ವಾ ಫ್ರೆಂಡ್ಸ್ ಗ್ರೂಪಿನ ಇಫ್ತಾರ್ ಕೂಟದ ಪ್ರಮುಖ ಘೋಷಣೆ ಸೌಹಾರ್ದ ಇಫ್ತಾರ್ ಕೂಟ, ಸಾಮೂಹಿಕ ಇಫ್ತಾರ್ ಕೂಟ. ಸಾಮೂಹಿಕ ಇಫ್ತಾರ್ ಕೂಟ ಈ ತುಳುನಾಡಿನ ಮೂಲ ನಿವಾಸಿಗರಾದಂತಹ ಆದಿವಾಸಿ ಕೊರಗ ಸಮುದಾಯದವರ ಜೊತೆಯಲ್ಲಿ, ಮಂಗಳೂರನ್ನ ಸ್ವಚ್ಛವಾಗಿಡುವಂತಹ ಪೌರ ಕಾರ್ಮಿಕರ ಜೊತೆಯಲ್ಲಿ, ಮಂಗಳೂರಿಗಾಗಿ ದುಡಿಯುವಂತಹ ಕಾರ್ಮಿಕರಿಗಾಗಿ ಮತ್ತು ಮಂಗಳೂರಿಗಾಗಿ ದುಡಿಲಿಕ್ಕೆ ಬಂದಿರತಕ್ಕಂತಹ ಉತ್ತರ ಭಾರತೀಯ ಕಾರ್ಮಿಕರಿಗಾಗಿ ಅವರ ಜೊತೆಯಲ್ಲಿ ಇಫ್ತಾರನ್ನ ನಡೆಸುವ ಮೂಲಕ ವಿವಿಧ ಕ್ಷೇತ್ರದಲ್ಲಿ ದುಡಿಯುವಂತಹ ಟ್ಯಾಕ್ಸಿ ಚಾಲಕರಿರ್ಬೋದು, ರಿಕ್ಷಾ ಚಾಲಕರಿರ್ಬೋದು, ಬೀದಿ ಬದಿ ವ್ಯಾಪಾರಸ್ಥರಿರ್ಬೋದು, ಹೀಗೆ ಹತ್ತು ಹಲವು ಕಡೆ ದುಡಿಯುವಂತಹ ಜನರನ್ನ ಕರೆಸಿ ನಾವು ಇಫ್ತಾರ್ ಕಾರ್ಯಕ್ರಮವನ್ನು ಬಹಳ ಅರ್ಥಪೂರ್ಣವಾಗಿ ಆಗ್ಬೇಕನ್ನುವಂಥ ನಿಟ್ಟಿನಲ್ಲಿ ಮತ್ತು ಮಂಗಳೂರಿನ ಸಾಮರಸ್ಯ, ಸೌಹಾರ್ದತೆ ಮತ್ತು ಸಹಬಾಳ್ವೆ ಇದು ಗಟ್ಟಿಯಾಗಬೇಕನ್ನುವಂಥ ನಿಟ್ಟಿನಲ್ಲಿ ಬೇರೆ ಬೇರೆ ಕ್ಷೇತ್ರದ ಬೇರೆ ಬೇರೆ ಕ್ಷೇತ್ರದಲ್ಲಿ ಗುರುತಿಸ್ತಕ್ಕಂಥವರನ್ನ ಕರೆಸಿ ಈ ಒಂದು ಇಫ್ತಾರ್ ಕೂಟವನ್ನ ಬಹಳ ವ್ಯವಸ್ಥಿತ ರೀತಿಯಲ್ಲಿ ಮತ್ತು ಬಹಳ ಬದ್ಧತೆಯಿಂದ ಬಹಳ ಪ್ರಾಮಾಣಿಕವಾಗಿ ಮಾಡ್ತಾ ಬಂದಿದೆ. ಈ ಒಂದು ಇಫ್ತಾರ್ ಕೂಟದಲ್ಲಿ ನಡೆಸುವಂತ ಅಲ್ ಕಸ್ವಾ ಫ್ರೆಂಡ್ಸ್ ಗ್ರೂಪಿನ ಯಾರಿಗೂ ಕೂಡ ಒಂದು ಸ್ವಾರ್ಥ ಸಾಧನೆಯನ್ನ ಮಾಡ್ಲಿಕ್ಕಾಗಿ ಮಾಡ್ತಕ್ಕಂಥದ್ದಲ್ಲ, ಒಂದು ನಿಸ್ವಾರ್ಥವಾದಂತಹ ಸೇವೆಯನ್ನ ಮಾಡುವಂತ ಉದ್ದೇಶದಲ್ಲಿ ಮಾಡುವಂತ. ಇಲ್ಲಿ ಯಾರು ಕೂಡ ತಮ್ಮ ಸಾಧನೆಗಾಗಿ ಮಾಡ್ತಕ್ಕಂಥದ್ದಲ್ಲ, ಅಥವಾ ಯಾರು ಕೂಡ ಇದು ಯಾರದೋ ಒಂದು ಸ್ವಾರ್ಥ ಸಾಧನೆಗಾಗಿ ಮಾಡುವಂಥದ್ದನ್ನುವಂಥ ಭಾವನೆ ಯಾರಿಗೂ ಬರಬಾರ್ದು. ಯಾಕಂತ ಹೇಳಿದ್ರೆ ಮೂವತ್ತು ದಿನ ಕೂಡ ಮಾಡುವಂತ ಉದ್ದೇಶ ಒಂದು ಬದ್ಧತೆಯಿಂದ, ಪ್ರಾಮಾಣಿಕತೆಯಿಂದ ಯಾರಲ್ಲೂ ಕೂಡ ದೇಣಿಗೆಯನ್ನ ಸಂಗ್ರಹಿಸದೆ ಅಲ್ ಕಸ್ವಾ ಫ್ರೆಂಡ್ಸ್ ಗ್ರೂಪಿನ ಸದಸ್ಯರೇ ಇಲ್ಲಿ ವಿಶೇಷವಾದಂತಹ ಮುತುವರ್ಜಿಯನ್ನ ವಹಿಸಿಕೊಂಡು ನಮ್ಮ ಸಂಸ್ಥೆಯ ಅಧ್ಯಕ್ಷರಾದಂತಹ ನಜೀರ್ ಕುದ್ರಲಿ ಅವರ ನೇತೃತ್ವದಲ್ಲಿ ಒಂದು ನಿಸ್ವಾರ್ಥವಾದಂತಹ ಸೇವೆಯನ್ನ ನೀಡಬೇಕೆನ್ನುವಂತ ಕಾರಣಕ್ಕಾಗಿ ಈ ಇಫ್ತಾರನ್ನ ನಡೆಸ್ತಾ ಬರ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ಮಂಗಳೂರಿನ ವೆನ್ಲಾಕ್ ಲೇಡಿ ಗೋಷನ್ ಆಸ್ಪತ್ರೆ ಇದು, ಅದರ ಜೊತೆಯಲ್ಲಿ ಬೇರೆ ಬೇರೆ ಖಾಸಗಿ ಆಸ್ಪತ್ರೆಯಲ್ಲಿ ಬರುವಂತಹ ರೋಗಿಯ ಜೊತೆಯಲ್ಲಿ ಬರುವಂತಹ ಬಡವರು, ಅವರಿಗೆ ಬೆಳಗಿನ ಸಾರಿಯ ಸಂದರ್ಭದಲ್ಲಿ ಆಹಾರಕ್ಕೆ ಕಷ್ಟ ಬರುವಂತಹ ಸಂದರ್ಭದಲ್ಲಿ ಬೆಳಗಿನ ಜಾವ ಮೂರುವರೆ ಗಂಟೆಯಿಂದ ನಾಲ್ಕೂವರೆ ಗಂಟೆಯ ಒಳಗೆ ಅವರಿಗೆ ಸಹರಿಯನ್ನ, ಹತ್ತಾಳದ ಆಹಾರವನ್ನ ತಲುಪಿಸುವಂತ ಕೆಲಸವನ್ನ ಕೂಡ ಅಲ್ ಕಸ್ವ ಫ್ರೆಂಡ್ಸ್ ಗ್ರೂಪ್ ಕಳೆದ ಈ ಒಂದು ಇಡೀ ತಿಂಗಳಲ್ಲಿ ಮಾಡ್ತಾ ಬಂದಿದೆ ಹೇಳಲಿಕ್ಕೆ ನಮಗೆ ಬಹಳ ಸಂತೋಷ ಆಗ್ತಾ ಇದೆ. ಅಲ್ಹಮ್ದುಲಿಲ್ಲಾ, ಇವತ್ತು ಏಳನೇ ದಿನ ಕೂಡ, ಇಪ್ಪತ್ತೇಳನೇ ದಿನದಲ್ಲಿ ಕೂಡ ಈ ಒಂದು ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಾಗಿ ನಡೆಸಲಿಕ್ಕೆ ನಮಗೆ ಸಾಧ್ಯ ಆಗಿದೆ. ನಾವು ಮತ್ತೊಮ್ಮೆ ಹೇಳ್ತಾ ಇರುವಂತದ್ದು, ಇದು ಯಾವುದೇ ರೀತಿಯ ಒಂದು ಸಾಧನೆಗಾಗಿ, ಯಾರದೋ ಸ್ವಾರ್ಥಕ್ಕಾಗಿ ಮಾಡ್ತಕ್ಕಂಥದ್ದಲ್ಲ, ಇದೊಂದು ನಿಸ್ವಾರ್ಥವಾದಂತಹ ಸೇವೆ. ಇಲ್ಲಿ ನಮಗೆ ಪ್ರಚಾರಕ್ಕೆ ಮಾಡ್ತಕ್ಕಂಥದ್ದಲ್ಲ. ಸುದ್ದಿಯನ್ನ ಕೇಳಿಕೊಂಡು ಬಂದಂತಹ ಪತ್ರಕರ್ತರು ಬಂದು ಸುದ್ದಿ ಮಾಡಿರ್ಬೋದು. ನಾವು ಯಾರನ್ನ ಕೂಡ ಕರೆದು ಇಲ್ಲಿ ಸುದ್ದಿ ಮಾಡಿ ಅಂತ ಯಾರನ್ನ ಕರೀಲಿಲ್ಲ ಇದುವರೆಗೂ. ಹಾಗಾಗಿ ಇದು ಸುದ್ದಿ ಅದರಿಂದ ತನ್ನಿಂತಾನಾಗಿ ಆಗಿದೆ ಹೊರತು ಇದನ್ನ ಸುದ್ದಿ ಮಾಡಬೇಕು, ಪ್ರಚಾರ ಮಾಡಬೇಕನ್ನುವಂಥ ನಿಟ್ಟಿನಲ್ಲಿ ಮಾಡಿರ್ತಕ್ಕಂಥದ್ದಲ್ಲ. ಗಣ್ಯರು, ವಿ ಐ ಪಿಗಳು ಮಾಡುವಂತಹ ಇಫ್ತಾರ್ಗಿಂತಲೂ ಹೆಚ್ಚಿನ ಒಂದು ಸುದ್ದಿ ನಮ್ಮ ಈ ಅಲ್ ಕಸ್ವ ಫ್ರೆಂಡ್ಸ್ ಗ್ರೂಪಿನ ಇಫ್ತಾರ್ ಕೂಟ ಆಗಿದೆ ಅಂತ ಹೇಳಲಿಕ್ಕೆ ನಮಗೆ ಬಹಳ ಹೆಮ್ಮೆ ಇದೆ. ಇಲ್ಲಿ ಮೂಲ ನಿವಾಸಿ ಆದಿವಾಸಿ ಕೊರಗರೊಂದಿಗೆ ಉಪವಾಸವನ್ನ ನಾವು ಬಿಡುವಂತಹ ಸಂದರ್ಭದಲ್ಲಿ ನಿನ್ನೆ ಮಂಗಳೂರನ್ನ ಗುಡಿಸಿ ಸ್ವಚ್ಛಂದ ಮಾಡುವಂತಹ ಪೌರ ಕಾರ್ಮಿಕರೊಂದಿಗೆ ಮಾಡುವಂತಹ ಕಾರ್ಯಕ್ರಮ ಇರಬಹುದು. ದುಡಿಯುವಂತಹ ಜನರ ಜೊತೆಯಲ್ಲಿ ಅವರ ಅವರ ಮುಖದಲ್ಲಿ ಇಲ್ಲಿ ನಿನ್ನೆ ನಾವು ಆ ಪೌರ ಕಾರ್ಮಿಕರಿರ್ಬೋದು, ಆದಿವಾಸಿ ಕೊರಗ ಸಮುದಾಯದವರ ಮುಖದಲ್ಲಿ ಕಂಡಂತಹ ಮಂದಹಾಸ, ಅವರ ಬಾಯಲ್ಲಿ ಬಂದಂತಹ ಮಾತುಗಳು, ನಮ್ಮನ್ನು ಯಾರೂ ಕರೆಯದಿರುವಾಗ ಎಲ್ಲರೂ ನಮ್ಮನ್ನ ಆಚೆಗೆ ಸರಿಸುವಾಗ ನೀವು ನಮ್ಮನ್ನ ಕರೆಸಿ ವೇದಿಕೆ ಕೊಟ್ಟು ನಮ್ಮನ್ನ ಗೌರವಿಸಿದ್ದೀರಿ. ಅವರ ಕಣ್ತುಂಬಿ ಬಂದಂತಹ ಆ ಒಂದು ಸಂದರ್ಭ ಖಂಡಿತವಾಗಿಯೂ ನಮ್ಮ ನಮ್ಮ ಮಾಡಿರ್ತಕ್ಕಂಥ ಸೇವೆ ಏನಿದೆ, ನಮ್ಮ ಕೆಲಸ ಏನಿದೆ, ಅದು ಖಂಡಿತವಾಗಿ ಕೂಡ ಅದು ಅರ್ಥಪೂರ್ಣ ಆಗಿದೆ ಅಂತ ನಾವು ಭಾವಿಸ್ತೇವೆ. ಇಂದಿನ ಈ ಇಪ್ಪತ್ತೇಳನೇ ದಿನವೂ ಕೂಡ ಈ ಒಂದು ಇಫ್ತಾರ್ ಕಾರ್ಯಕ್ರಮವನ್ನ ಮಾಡುವ ಮೂಲಕ ಇಂದಿನ ನಮ್ಮ ಜೊತೆ ಕೈ ಜೋಡಿಸಿದಂತಹ ಈ ಒಂದು ಅಲ್ ಕಸ್ವ ಫ್ರೆಂಡ್ಸ್ ಗ್ರೂಪಿನ ಎಲ್ಲ ಸದಸ್ಯರಿಗೆ, ಅದರಲ್ಲೂ ಕೂಡ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿ ಮಾಡಲಿಕ್ಕೆ ನಮ್ಮ ಅಲ್ ಕಸ್ವ ಫ್ರೆಂಡ್ಸ್ನ ಸ್ವಯಂ ಪ್ರೇರಣೆಯಿಂದ ಬಂದಿರತಕ್ಕಂಥ ಸ್ವಯಂ ಸೇವಕರು ಮೂವತ್ತು ಇಪ್ಪತ್ತೇಳು ದಿನಗಳಿಂದಲೂ ಕೂಡ ಇಲ್ಲಿ ಸ್ವಯಂ ಸೇವಕರಾಗಿ ದುಡಿಯುವಂತಹ ಯುವಕರು, ಸಹಕಾರಿ ಸದನದ ಕಟ್ಟಡದ ನಮ್ಮ ಓನರ್ ಅಸೋಸಿಯೇಷನ್ ಅವರು, ಅದರಲ್ಲೂ ಕೂಡ ನಮ್ಮ ಅದರ ಅಧ್ಯಕ್ಷರಾಗಿರ್ತಕ್ಕಂಥ ಹನೀಫ್ ಕಾಜಿ ಅವರು, ನಮ್ಮ ಸ್ಥಳೀಯ ಕಾರ್ಪೊರೇಟರ್ ಆಗಿರ್ತಕ್ಕಂಥ ಲತೀಫ್ ಕಂದಕ್ ಅವರು, ಅವರೆಲ್ಲರನ್ನ ಕೂಡ ನಾವು ಖಂಡಿತವಾಗಿಯೂ ಸ್ಮರಿಸ್ತೇವೆ. ಅವರೆಲ್ಲರಿಗೂ ಕೂಡ ನಮ್ಮ ಪ್ರತಿಯೊಂದು ದಿನದ ದುವಾದಲ್ಲೂ ನೀವೆಲ್ಲ ಸೇರಿಸಬೇಕು, ಅವರ ಪ್ರತ್ಯೇಕವಾದಂತಹ ದುವಾ ಮಾಡಬೇಕು.